ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಸಂಡೂರಿನಲ್ಲಿ ದಲಿತ ಸೇನೆ ಮೂಲ ಸೌಲಭ್ಯಗಳು ಒದಗಿಸಲು ಆಗ್ರಹಿಸಿ ಹೋರಾಟ, ಸಮಸ್ಯೆಗಳಿಗೆ ಸ್ಪಂದಿಸಲು ನಾವು ಸಿದ್ಧ, ಪುರಸಭೆ ಅಧ್ಯಕ್ಷ. ದಲಿತ ಸಂಘಟನೆಯವರು ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ಮೂಲ ಸೌಕರ್ಯಗಳು ಒದಗಿಸಬೇಕೆಂದು ಧರಣಿ ನಡೆಸಿದರು. ಘಟಕದ ಅಧ್ಯಕ್ಷ ರಾಜೇಶ್ ಸಂಡೂರಿನಲ್ಲಿ ಫಾರಂ ತ್ರೀ ಕೊಡೋದಕ್ಕೆ ತೊಂಬತ್ತು ದಿನ ಸಾರ್ವಜನಿಕರನ್ನು ಕಚೇರಿಗೆ ಅಲೆದಾಡಿಸುತ್ತಾರೆ. ಕುಡಿಯುವ ನೀರಿನ ಸಮಸ್ಯೆ, ರಸ್ತೆ ಹಾಳಾಗಿದೆ, ಗ್ರಂಥಾಲಯ ಇಲ್ಲ ಎಂದು ಆರೋಪಿಸಿದರು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬೆಕ್ಕೇ ಬೇಕು, ಬೆಕ್ಕೇ ಬೇಕು! ಜಿಂದಾಬಾದ್, ಜಿಂದಾಬಾದ್! ದಲಿತ ಸೇನೆ ಜಿಂದಾಬಾದ್, ಜಿಂದಾಬಾದ್, ಜಿಂದಾಬಾದ್! ದಲಿತ ಸೇನೆ ಜಿಂದಾಬಾದ್! ಕುರುಮಟ್ಟ ವಾರ್ಡಿಗೆ ರಸ್ತೆ ಸಂಖ್ಯೆ ಕಲ್ಪಿಸದ ಮುಖ್ಯಾಧಿಕಾರಿಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ವಿದ್ಯಾರ್ಥಿಗಳಿಗೆ, ಹಳ್ಳಿ ಭಾಗದ ವಿದ್ಯಾರ್ಥಿಗಳಿಗೆ ಬಸ್ಸು ಒದಗಿಸಿದ ಪುರಸಭಾ ಆಡಳಿತಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಪಟ್ಟಣಕ್ಕೆ ರಕ್ತ ಸಂಕಲನ ಕೇಂದ್ರವನ್ನು ನಿರ್ವಹಿಸದ
ಆಯ್ತಮ್ಮ, ಇವು ಇವು ಎರಡನ್ನು ನಾನು ಪರ್ಸನಲಿ, ದಾರಿದೊಂದು, ಇದು ಒಂದು, ಒಂದು ಹತ್ತು ಸಮಸ್ಯೆಗಳು ಹೇಳಿದ್ರಿ. ಪರ್ಸನಲಿ ನಾನೇ ರಿವ್ಯೂ ಮಾಡಿ ಚೀಫ್ ಆಫೀಸರ್ ಕರೆಸಿ ಮಾಡ್ತೀನಿ ಮಾಡ್ತೀನಿ.
ದಾರಿ ಇಲ್ಲ ಸರ್, ಚರಂಡಿ ಇಲ್ಲ ಸರ್. ಅಲ್ಲಿ ಇಲ್ಲ ಐತ್ ನೋಡಿ, ಎಲ್ಲ ಐತೆ ನಮ್ದು ಕುರ್ಬಟ್ಟಿದ್ದು.
ಇಲ್ಲೇ ಐತೆ ನೋಡ್ರಿ ಸರ್.
ಈ ನಮೂನೆ ಐತಿ, ನಾವ್ ಹೆಂಗ್ ಬದುಕ್ಬೇಕು ಹೇಳಿ?
ಇಲ್ಲ, ಇದು ದಾರಿ ಇಲ್ಲ ಸರ್. ಇಲ್ಲಿ ಇಲ್ಲಿ ಈ ಮನೆಗಳಿಗೆ ಹೋಗಕ್ಕೆ ದಾರಿ ಇಲ್ಲ ಸರ್. ಈ ದಾರಿಯಿಂದ ಬಂದು ಈ ದಾರಿ.
ಅಂದ್ರೆ ಇದೆಲ್ಲ ಸ್ವಚ್ಛತೆ ಮಾಡಿದ್ರೆ ದಾರಿ ಆಗ್ತದೆ.
ಹೌದು, ದಾರಿ ಆಗುತ್ತೆ. ಒಂದು ಈ ಓನರ್ ಇದಾರೆ ಸರ್, ಲ್ಯಾಂಡ್ ಓನರ್. ಈ ಲ್ಯಾಂಡ್ ಓನರ್ ನಮಗೆ ದಾರಿ ಮಾಡ್ಕೊಡ್ತಾ ಇಲ್ಲ, ದಾರಿ ನಿಮಗಿಲ್ಲ ಅಂತ ಹೇಳ್ತಾರೆ. ಇರೋ ಒಂದ್ ಹೊಲ ಮುಂದೆ ಐತೆ, ಹಿಂದೆ ಹೊಲ ಇದ್ರಿಗೆನ ಆ ಹೊಲದಲ್ಲಿ ಐತಲ್ಲ, ಈ ಮುಂದಿನ ಮುಂದಿರತಕ್ಕಂತ ಹೊಲದವರು ಮುಂದಿರತಕ್ಕಂತ ದಾರಿ ಹೊಲಕ್ಕೆ ದಾರಿ ಮಾಡ್ಕೊಡ್ಬೇಕು. ಆ ದಾರಿ ಮಾಡ್ಕೊಡ್ತಾ ಇಲ್ಲ. ಇಪ್ಪತ್ತು ವರ್ಷದಿಂದ ನಮ್ಮನ್ನು ಗೋಳ್ ಗೋಳಾಡ್ತಾ ಇದಾರೆ ಬಂದು. ಆಮೇಲೆ ವೋಟ್ ಬ್ಯಾಂಕಿಂಗ್ ಮಾಡ್ಕೊಂಡಿದ್ದಾರೆ ಸರ್ ನಮ್ಗೆ ಅಲ್ಲಿ. ವೋಟ್ ಬ್ಯಾಂಕಿಂಗ್ ಮಾಡ್ಕೊಂಡು ಈ ಸರಿ ವೋಟ್ ಹಾಕ್ರಿ, ನಾವು ಮಾಡ್ಕೊಡ್ತಿದ್ದಾರೆ, ಈ ಸರಿ ವೋಟ್ ಹಾಕ್ರಿ, ದಾರಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾರೆ. ಯಾರು ಮಾಡ್ಕೊಡ್ತಾ ಇಲ್ಲ ಸರ್ ನಮಗೆ. ಸಪೋರ್ಟ್
ಯಾರು ಬಂದ ಒದಗಿಸುವ ಬಗ್ಗೆ ಆಗ್ರಹಿಸಿ ಏನು ಇವತ್ತಿನ ದಿನ ಸಾಂಕೇತಿಕ ಧರಣಿಯ ಸತ್ಯಾಗ್ರಹನ ಸತ್ಯಾಗ್ರಹ ಮೂಲಕ ಮನವಿಯನ್ನ ಈಗ ಏನು ಸಲ್ಲಿಸಿದಿರಿ, ತಾವುಗಳು ಹೇಳಿದ್ರಿ. ಈಗ ಒಂದು ಹತ್ತು ಸಮಸ್ಯೆಗಳನ್ನ ಇಲ್ಲಿ ಉಲ್ಲೇಖ ಮಾಡಿ ಫೋಟೋಗಳು ಹಾಕಿದಿರಿ. ಈ ಇದು ಈ ಮನವಿ ಪತ್ರವನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಹಸೀಲ್ದಾರ್ ಮುಖಾಂತರ ನೀವು ಸಲ್ಲಿಸ್ತಾ ಇದ್ದೀರಿ. ಇಲ್ಲಿ ಲೋಕಲ್ ಆಗಿ ನಾನು ಚೀಫ್ ಆಫೀಸರ್ ಕರೆದು ಇದರಲ್ಲಿ ಯಾವ್ಯಾವ್ದು ಆಗ್ತದೆ ಮಾಡಿಸಿ, ಫಂಡಿನ ಏನಾದ್ರು ವಿಚಾರ ಇದ್ರೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ತಮ್ಮ ಗಮನಕ್ಕೆ ತಗೊಳ್ತಾರೆ. ಇದಕ್ಕೆ ಏನು ಸಮಸ್ಯೆಗೆ ಬಗೆಹರಿಸಬೇಕು ಅತಿ ಶೀಘ್ರವಾಗಿ. ನೀವೇನು ಕೇಳಿದಿರಿ, ಇದು ಈ ಸ್ವಚ್ಛತೆ ಮಾಡೋದಾಗಿರ್ಬೋದು, ಇಲ್ಲೇ ಮಾಡ್ಬೋದು. ಆಮೇಲೆ ಈ ಇದು ಕಂಬದ್ದು.
ಸೇನಾ ಸಂಘಟನೆಯು ಶೋಷಿತರ ಒಂದು ಸಾಮಾಜಿಕ ಅತಿ ದೊಡ್ಡ ಸಂಘಟನೆಯಾಗಿದೆ. ಇಂದು ಸಂಡೂರು ಪಟ್ಟಣದಲ್ಲಿ ಏನು ಸಾರ್ವಜನಿಕರಿಗೆ ಈ ಪುರಸಭೆ ಆಡಳಿತ ಮೂಲಭೂತ ಸೌಕರ್ಯ ಕೊಡುವಲ್ಲಿ ವಿಫಲವಾಗಿದೆ. ಹಾಗಾಗಿ ಎಲ್ಲ ಈ ವಾರ್ಡಿನ ಎಲ್ಲ ಮುಖಂಡರು ಹಾಗೂ ದಲಿತ ಸೇನೆ ಸಂಘಟನೆ ನೇತೃತ್ವದಲ್ಲಿ ಇವತ್ತು ಒಂದು ಸಾಂಕೇತಿಕ ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ಹೋರಾಟ ಹೋರಾಟದ ಮುಖಾಂತರ ಅವರಿಗೆ ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಒದಗಿಸಬೇಕು, ಇಲ್ಲಿಂದರೆ ಮುಂದಿನ ಮಟ್ಟದಲ್ಲಿ ಒಂದು ದೊಡ್ಡವಾದ ಉದ್ದ ಉಗ್ರವಾದ ಹೋರಾಟ ಮಾಡುತ್ತೇವೆ ಅಂತ ಹೇಳಕ್ಕೆ ಎಚ್ಚರಿಕೆ ಪಡ್ತೀನಿ ಸರ್. ಇವತ್ತು ಪಟ್ಟಣದಲ್ಲಿ ಏನೇನು ಸಮಸ್ಯೆ ಆಗಿದೆ ಅಂದ್ರೆ, ಈ ಮನೆ ಮಾಲೀಕನಿಗೆ ಪಾರ್ ನಂಬರ್ ತ್ರೀ ಕೊಡಲು ತೊಂಬತ್ತು ದಿನ ಕಾಲಹರಣ ಮಾಡ್ತಾ ಇವರು ಏನು ಮನೆ ಮಾಲೀಕರಿಗೆ ಸುತ್ತಾಡಿಸ್ತಿದ್ದಾರೆ.
ತೊಂಬತ್ತು ದಿನ ಅಲ್ಲ, ಒಂದು ವರ್ಷ.
ಇವತ್ತು ಬಾಬಾ ಸಾಹೇಬರು ಒಂದು ಕಾನೂನು ಅಡಿಯಲ್ಲಿ ಒಬ್ಬ ಅಧಿ- ಅಧಿಕಾರಿಯಾಗಿ ಆ, ಸರ್ಕಾರಿ ಅವರಿಗೆ ಸಂಬಳ ಕೊಡುತ್ತೆ. ಆ ಸಂಬಳಕ್ಕೆ ಅನುಗುಣವಾಗಿ ಅವರು ಕರೆಕ್ಟಾಗಿ ಸಾರ್ವಜನಿಕರಿಗೆ ಸ ಕೆಲಸ ಮಾಡುವಂತ ಕೆಲಸ ಮಾಡಬೇಕು. ಅದು ಬಿಟ್ಟು ಅವರು ಕಾಲಹರಣ ಮಾಡಿ ಪಾಪ ಇವತ್ತು ಬಡವರು, ಕೂಲಿ ಕಾರ್ಮಿಕರು, ರೈತ ರೈತಾಪಿ ಕುಟುಂಬದವರು ದಿನ ಅವರು ಚಪ್ಪಲಿಗಳು ಸ ಹರಿಯುವಂತ ಸ- ಒಂದು ಸನ್ನಿವೇಶ ಆಗಿದೆ. ದಿನ ಮುನ್ಸಿಪಾಲ್ಟಿಗೆ ಬರೋದು, ಹಳ್ಳಿ ದಿನಾಲು ಆಟೋ ಚಾರ್ಜಿ, ವಯಸ್ಸು ಮು- ವಯಸ್ಸಾದಂಥವ್ರು ಬರ್ತಿದ್ದಾರೆ. ಸೊ ಹಂಗಾಗಿ ಆ ಸಮಯ ಏನು ಪಾರ್ ನಂಬರ್ ತ್ರೀ ಕೊಡೋಕೆ ಸಮಯ ನಿಗದಿ ಇರುತ್ತೆ, ಅದ್ರ ಒಳಗಡೆ ಪಾರ್ ನಂಬರ್ ತ್ರೀ ಕೊಡ್ಬೇಕಂತ ನಾವು ಇವತ್ತು ದಲಿತ ಸೇನೆ ಕಡೆಯಿಂದ ಎಚ್ಚರಿಕೆ ಪಡ್ತಿದ್ದೀವಿ. ನಂತರ ಸಂಡೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ಒಬ್ಬ ಗರ್ಭಿಣಿ ಮಹಿಳೆಯರಿಗೆ ಒಂದು ಮೂಲಭೂತ ಸೌಕರ್ಯಗಳಾದ ಸ್ಕ್ಯಾನಿಂಗ್ ಸೆಂಟರ್ ವ್ಯವಸ್ಥೆ ಇಲ್ಲ.
ಡಯಾಲಿಸಿಸ್.
ಆಮೇಲೆ ವಾರ್ಡ್ಗಳಲ್ಲಿ ನಾಗರಿಕರಿಗೆ ಹಾಗೂ ವಿದ್ಯಾವಂತ ಯುವಕರಿಗೆ ಒಂದು ಗ್ರಂಥಾಲಯದ ವ್ಯವಸ್ಥೆ ಇಲ್ಲ. ಇವಾಗ ಮುಖ್ಯವಾಗಿ ಕುರುಮಟ್ಟೆ ಭಾಗದ ಹಿಂಬದಿಯಲ್ಲಿ ವಾ- ವಾಸವಾಗಿರುವ ನಿವಾಸಿಗಳಿಗೆ ಮುಖ್ಯ ರಸ್ತೆ ಇಲ್ಲ, ಪ್ರತ್ಯೇಕ ಶೌಚಾಲಯ ಇಲ್ಲ. ಇವತ್ತು ಆ ಹೆಣ್ಮಕ್ಳು ಆ ಶೌಚಾಲಯಕ್ಕೆ ಎಲ್ಲಿ ಹೋಗಕ್ಕೂ ಅಲ್ಲಿ ಇಲ್ಲ. ಇವತ್ತು ಅವ್ರಿಗೆ ಒಂದು ಆ, ಅವಮಾನಿತ ಒಂದು ಇದಾಗಿದೆ. ಮಾನ ಮಾನಸಿಕವಾಗಿ ಅವರು ಪ- ತುಂಬಾ ನೋವು ಪಡ್ತಾ ಇದ್ದಾರೆ. ಇವತ್ತು ಎಲೆಕ್ಷನ್ ಸಮಯದಲ್ಲಿ ಮತ್ ಮ- ಮತ್ತೊಂದು ಟೈಮಲ್ಲಿ ಎಲ್ಲರೂ ಮನೆ ಬಾಗಿಲಿಗೆ ಬರ್ತಾರೆ, ನಂತರ ಯಾರು ಅವ್ರಿಗೆ ಕೇಳೋರಿರಲ್ಲ. ಇವತ್ತು ಮುಖ್ಯಾಧಿಕಾರಿಗಳು ಇಲ್ಲಿ ತುಂಬಾ ಜನರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಮುಖ್ಯಾಧಿಕಾರಿ ಅವರ ಕೆಲಸ ಏನು? ಎಲ್ಲಿ ಕುಂದುಕೊರತೆಗಳಿದಾವೆ ಅಲ್ಲಿಗೆ ಆ ಪ್ಲೇಸ್ ಸ್ಥಳಕ್ಕೆ ಪರಿಶೀಲನೆ ಮಾಡಬೇಕು. ಏನೇನು ಕುಂದುಕೊರತೆಗಳಿದೆ ಅದನ್ನ ಎಲ್ಲಾ ಪುರಸಭೆ ಏನು ಸದಸ್ಯರುಗಳಿದ್ದಾರೆ, ಅವರು ಅವರ ಜೊತೆಗೆ ಒಂದು ಅನುಕ ಆ, ಏನೋ ಅವ್ರ ಹತ್ರ ಸ- ಎಲ್ಲರೊಡನೆ ಕರ್ಕೊಂಡು ಹೋಗಿ ಅಲ್ಲಿ ಅವರಿಗೆ ಏನೋ ಕುಂದುಕೊರತೆ ಇದೆ ಅದನ್ನ ಬಗೆಹರಿಸುವಂತ ಕೆಲಸ ಈ ಮುಖ್ಯಾಧಿಕಾರಿ ಮಾಡಬೇಕು. ಈ ಮುಖ್ಯಾಧಿಕಾರಿಗಳು ಕಾಲಹರಣ ಮಾಡ್ತಿದ್ದಾರೆ. ನಂತರ ಮುಂಚೆ ಹದಿನೈದು ದಿನಕ್ಕೊಮ್ಮೆ ಈ ಸಾಂಕ್ರಾಮಿಕ ರೋಗಗಳಾದ ಡೆಂಗು, ಮಲೇರಿಯಾ, ಚಿಕನ್ ಗುನ್ಯಾ ಅಂತ ಸಾಂಕ್ರಾಮಿಕ ರೋಗಗಳನ್ನು ತಡೆಯಲು ತಡೆಹಿಡಿಯಲು ಈ ಫಾಗ್ ಹೊಗೆಯನ್ನು ಬಳಸ್ತಾ ಇದ್ರು. ಇವತ್ತು ಆ ಹೊಗೆ ಹೊಡೆಯೋರೇ ದಿಕ್ಕಿಲ್ಲ. ಇವತ್ತು ಬಡವ್ರ ಮಕ್ಕಳು ರೋಗ ರುಜಿನ ಬಂದು ಹಾಸ್ಪಿಟ್ಲ್, ಸರ್ಕಾರಿ ಹಾಸ್ಪಿಟ್ಲ್ ದಾಖಲಾಗಿದ್ದಾರೆ. ಇಂಥವಕ್ಕೆ ಯಾರು ಹೊಣೆ? ಇವತ್ತು ಎಲ್ಲರ ಹತ್ರನೂ ಟ್ಯಾಕ್ಸ್ ಕಟ್ಕೊಂತಿದ್ದಾರೆ. ಇವತ್ತು ಮತ್ತೆ ಈ ಮ- ಪು- ಪುರಸಭೆ ಆಡಳಿತ ಏನ್ ಮಾಡ್ತಿದೆ? ಹದಿನೈದು ದಿನಕ್ಕೊಂದು ಟೈಮ್ ನೀರು ಬಿಡ್ತತೆ. ಇದು ಗಣಿಬಾಧಿತ ಪ್ರದೇಶ ಸಂಡೂರು. ಇವತ್ತು ಜನ ಎಲ್ಲ ಮೈನ್ಸ್ಗಳಿಗೆ ಕೆಲ್ಸಕ್ಕೆ ಹೋಗ್ತಾರೆ, ಲಾರಿ ಡ್ರೈವರ್ ಇರ್ತಾರೆ, ಕೀಲರ್ ಇರ್ತಾರೆ. ಅವರಿಗೆ ಬಟ್ಟೆ ಒಗೆಯಕ್ಕೆ ಕೂಡ ನೀರು ಸಿಗದಂತ ಪರಿಸ್ಥಿತಿ ಇವತ್ತು ಸಂಡೂರು ಪಟ್ಟಣಕ್ಕಿದೆ. ನಾವು ದಲಿತ ಸೇನೆ ಕಡೆಯಿಂದ ಎಚ್ಚರ ಕೊಡಿಸ್ತಾ ಇದೀವಿ. ಎರಡು ದಿನಕ್ಕೊಮ್ಮೆ ಅಥವಾ ಮೂರು ದಿನಕ್ಕೊಮ್ಮೆ ಸಂಡೂರು ಪಟ್ಟಣದಲ್ಲಿ ಸಾರ್ವಜನಿಕರಿಗೆ, ನಾಗರಿಕರಿಗೆ ನೀರು ಒದಗಿಸುವಂತ ಕೆಲಸ ಈ ಪುರಸಭೆ ಆಡಳಿತ ಮಾಡಬೇಕು. ನಂತರ ಸಂಡೂರು ಮೂಲಭೂತ ಸೌಕರ್ಯ ಒದಗಿಸುವಲ್ಲಿ ವಿಫಲರಾದ ಪುರಸಭೆ ಮುಖ್ಯ ಅಧಿಕಾರಿ ಹಾಗೂ ಆಡಳಿತ ಕರ್ತವ್ಯ ವಿಫಲವಾಗಿರುವುದರಿಂದ ಅವರ ಮೇಲೆ ಆ ಕಾನೂನು ಲೋಪ ಲೋಪ ಆರೋಪದ ಅಡಿಯಲ್ಲಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕಂತ ನಾನು ಈ ಸಂಘಟನೆ ಮುಖಾಂತರ ಎಚ್ಚರಗೊಳಿಸ್ತಿದ್ದೀನಿ ಸರ್.
ಆತ ಆತ ಅಪ್ಪಾಜಿ, ಅಲ್ಲ, ಒಂದು ನಿಮಿಷ.
ಈಗ ನೀವು ಎಷ್ಟು
ಬಿಡಲ್ಲ, ಎರಡು ತಾಸು ಅಷ್ಟೇ ಬಿಡ್ತಾರೆ. ಹಂಗಿದ್ರೆ ನಾವು ಹತ್ತು ದಿನ ಹೆಂಗ್ ಅಡ್ಜಸ್ಟ್ ಮಾಡ್ಕೋಬೇಕು ಅಷ್ಟ್ ನೀರಲ್ಲಿ? ಯಾರು ಕೇಳಿದ್ರೆ ಇಷ್ಟ ಅಮ್ಮ ಬಿಡೋದು ಅಂತ ಹೇಳ್ತಾರೆ.
ಹಿಂದೆ ಹೋಗಿ, ಹಿಂದೆ.
ಮಾತಾಡಿದ್ರೆ ಆ, ಮ- ನಮ್ಗೆ ಹೇಳಿ ಹೋಗ್ಬಿಡ್ತಾರೆ ಸರ್, ಇಲ್ಲ ಇಷ್ಟೇ ಹೇಳೋದು ನಮ್ ಆ, ಬಿಡೋದು ಅಂತ.
ಇದ್ರ ಬಗ್ಗೆ ಚೀಫ್ ಆಫೀಸರ್ ಮತ್ತು ಇಂಜಿನಿಯರ್ ಅವ್ರ ಗಮನಕ್ಕೆ ತಂದಿದ್ದೀರಾ?
ಇಲ್ಲ ಸರ್, ಇದೇ ಫಸ್ಟ್ ಇಟ್ಟು ತೊಗೊಂಬಂದಿದ್ದು. ಇದಕ್ಕಿಂತ ಮುಂಚೆ ಕಂಪ್ಲೇಂಟ್ ಮಾಡಿಲ್ಲ ನಾವು.
ಕರೆಂಟ್ ಇಲ್ಲ ಅಂದ್ರೆ ಎತ್ತಕ್ಕಡ್ರಿ ಅಂತಾರ ನೀರು.
ಕರೆಂಟ್ ಕರೆಂಟ್ ಹೋತಂದ್ರೆ ಆಯ್ತು ಅಷ್ಟೇ ನೀರು. ಮತ್ತೆ ಎಂಟು ಹತ್ತು ದಿನ ನಾವು ಕಾಯ್ಬೇಕು ನೀರಿಗೆ.
ಸ್ವಲ್ಪ ಹೊತ್ತು ಟೆನ್ ಮಿನಿಟ್ಸ್ ಬಿಡೋದಿಲ್ಲ, ಕರೆಂಟ್ ಹೋಗತ್ತ.
ಎಷ್ಟು ವರ್ಷದಿಂದ ಆಯ್ತಮ್ಮ ಈ ಸಮಸ್ಯೆ?
ಒಂದ್ ಎಂಟು ಹತ್ತು ವರ್ಷದಿಂದ ಐತೆ ಸರ್ ಇದೇ ಪ್ರಾಬ್ಲಮ್.
ಇದೇ ಸಮಸ್ಯೆ.
ಹಾ ಸರ್, ಎರಡು ತಾಸು ಅಂದ್ರೆ ಭಾಳ ಆಯ್ತು. ಎರಡು ತಾಸು ನೀರು ಎಷ್ಟಂತ ಹಿಡಿಬೇಕು? ಕರೆಂಟ್ ಹೋದ್ರೆ ಮೋಟ್ರು ಬರೋಲ್ಲ ಸರ್.
ಎತ್ತಕ್ಕಡ್ರಿ ಅಂತಾರ ನೀರು. ಏನ್ ಮುದುಕ್ರು ಹೆಂಗ್ ಎತ್ತಕ್ಕಂತಾರ ನೀರ್ನ?
ಸರ್, ಇನ್ಯಾರು
ಅಲ್ಲಿರೋ ನಾವ್ ಹೆಂಗ್ ಬದುಕ್ಬೇಕು ಅದನ್ನ ಹೇಳೋಣ.
ಸರಿ ಸರಿ ಸರಿ, ಮಾತಾಡಮ್ಮ ಫಸ್ಟ್.
ಮುನ್ಸಿಪಾಲ್ಟಿಯವ್ರಿಗೆ ಕೇಳಿದ್ರೆ ಈ ತಿಂಗಳು, ಮುಂದಿನ ತಿಂಗಳು, ನಾಳೆ ತಿಂಗಳು ಅಂತಾರೆ. ಏನ್ ಮಾಡ್ಬೇಕಪ್ಪ ನಾವು? ಇರೋದ್ ನೋಡ್ರಿ, ಎಲ್ಲ ಐತಿ ಅದು ಕೊಟ್ರೆ ನೋಡಿ ಹಿಂಗೈತಿ. ಹೆಂಗ ನಾವು ಇರ್ಬೇಕು ಹೇಳ್ರಿ? ಇಂತಲ್ಲಿ ಹೆಂಗ ಬದುಕ್ಬೇಕು? ಹೆಂಗಿಲ್ಲ. ಸೊಳ್ಳಿ, ಹಾವು, ಚೋಳು, ಕರೆಂಟ್ ಸರಿಗಿರೋದಿಲ್ಲ ಏನಪ್ಪ ಅಲ್ಲಿ. ಸೊಳ್ಳಿ, ಅದ್ ನೀರ್ ಹರ್ದೋಗಕ್ ಚರಂಡಿ ಇಲ್ಲ, ಶೌಚಾಲಯ ಇಲ್ಲ. ಹೆಣ್ಮಕ್ಳು ಹೆಂಗ್ ಅಡ್ಡಾಡ್ಬೇಕು ನಾವು? ಹೆಂಗ್ ಹೋಗ್ಬೇಕು? ದಾರಿ ಇಲ್ಲ. ಯಾರಾರ ಸತ್ರು ಒಯ್ಯಕ್ ದಾರಿ ಇಲ್ಲ. ನಾವ್ ಹೆಂಗ್ ಮಾಡ್ಬೇಕು ಹೇಳ್ರಿ ನೀವು. ಅದೇ ಕಸ ತುಂಬ್ಯಾಕ ಕಸದ ಗಾಡಿ ಊರೆಲ್ಲ ಅಡ್ಡಾಡ್ತೈತಿ, ನಮ್ಮ ಮನೆಗಳ ಹತ್ರಕ್ ಬರಂಗಿಲ್ಲ. ಹೆಂಗ್ ಮಾಡ್ಬೇಕು ನಾವು? ಯಾರ್ ನಮ್ಮನ್ ನೋಡ್ತಾರ? ಯಾರ್ ಕೇಳ್ತಾರ? ಮುನ್ಸಿಪಾಲ್ಟಿಯವ್ರು ಏನ್ ಮಾಡ್ತಾರ? ಅದನ್ನ ಹೇಳ್ರಿ ನನಗೆ.
ಇದ್ರ ಬಗ್ಗೆ ಹೇಳಿದ್ರ ಅವ್ರಿಗೆ?
ಯಾರಿಗೆ ಹೇಳಿವಿ ನಾವು? ಮಾಡ್ತಾವಿ ಮಾಡ್ತಾವಿ. ಮೂವತ್ತೈದು ವರ್ಷ ಆತು ನಾವು ಇದನ್ನ ಕೇಳಾಕತ್ತಿ ಯಪ್ಪ.
ಆ ವಾರ್ಡಿನ ಸರ್ವ ಆ ವಾರ್ಡಿನ ಸಾರ್ವಜನಿಕರು ಮನವಿ ಕೂಡ ಕೊಟ್ಟಿದ್ದಾರೆ ಸರ್, ಎರಡು ವರ್ಷದಿಂದ ಕೊಡ್ತಿದ್ದಾರೆ.
ಹಾ ಹಾ ಹೂನಪ್ಪ, ಕಸದ ತೆಗೆದು ತೆಗೆದು ಹಾಕಿದ್ರೆ ಮತ್ತೆ ಕಸ ಆಗೋದಿಲ್ಲ ಅಲ್ಲಿ, ಗಾಡಿ ಬರ್ತೈತೆ ಅಲ್ಲಿ.
ಅದಕ್ಕೆ ಇವತ್ತು ಹೋರಾಟ ಮಾಡ್ತಾ ಇದೀರಿ.
ಹೌದು, ಅದಕ್ಕಾಗಿನ ಹೋರಾಟ ನೋಡಪ್ಪ. ಏನು ಒಂದು ಆಸ್ಪತ್ರೆದೈತ ನಮಗೆ, ಆ ಕಸ ಕಟ್ಟಿದೈತೆ ಸೌಕರ್ಯ, ಆ ಕರೆಂಟಿಂದ ಐತೆ.
ದಾರಿಗಾಗಿ ಕಸಕ್ಕಾಗಿ.
ಆ ಒಂದು ಇಟ್ಟಿಟ್ಟು ಉದ್ದ ಬರ್ತಾವ ಯಪ್ಪ. ಹೆಂಗ ಬದುಕ್ಬೇಕು ನಾವು? ಇವ್ರಿಗೇನಿಲ್ಲ, ಎರಡೇ ದಿವಸ ಬಂದ್ ನಮ್ಮ ಮನೆ ಹತ್ರ ಕುಂದ್ರಣ ಬೇಕಾದ್ರೆ ಉಣ್ಣಾಕ ಹಾಕ್ತೇವೆ ನಾವು, ಏನಪ್ಪ ಎಲ್ಲ ಮಾಡ್ತೇವೆ. ಬಂದ್ರೆ ದೊಡ್ಡ ದೊಡ್ಡವರು ಈ ಮುನ್ಸಿಪಾಲ್ಟಿಯವ್ರು ಅವರೆಲ್ಲ ಎಮ್ ಎಲ್ಗಳು ಬಂದು ಹಿಂಗ್ ಮುಚ್ಕೊಂಡು ಹೋಗ್ತಾರ ಮೂಗ. ನಾವ್ ಹೆಂಗ್ ಬದುಕ್ಬೇಕಲ್ಲಿ ಹೇಳ್ರಿ ನೋಡೋಣ. ನಾವ್ ಬದುಕೋದು ನಮಗೆ ಅದ ಬೇಕು. ನಮ್ಮಂತಾರ ಹೆಂಗ್ ಬದುಕ್ಬೇಕು? ಮಕ್ಳು ಮರಿ ಸಣ್ಣ ಸಣ್ಣ ಕಟ್ಕೊಂಡ್ ಬಾಳೆ ಮಾಡ್ಬೇಕು.
ಆಯ್ತು ಹೇಳಜ್ಜಿ, ಈಗ ನಾವು ಅವ್ರು ಕೇಳ್ತೀವಿ, ಅವ್ರೇನೇನು ಹೇಳ್ತಾರೋ ನೋಡಿ ನಾವು ಸುದ್ದಿ ಮಾಡ್ತೀವಿ.
ಹಾ,
ಹಾ.
ಹಂಗ ಮಾಡಿ ಹಂಗ ಮಾಡ್ರಪ್ಪ. ಕೈ ಮುಗಿತೇವೆ, ನಮಗೆ ರೋಡ್ ಮಾಡಿಸ್ಕೊಡ್ರಿ.
ಕಾರ್ಯಾಲಯದಲ್ಲಿ ಈಗ ಸ ಅಧಿಕಾರಿಗಳು ಸರಿಯಾಗಿ ಜನರಿಗೆ ವಾರ್ಡ್ ಪ್ರತಿಯೊಂದು ವಾರ್ಡ್ನಲ್ಲಿ ಸರಿಯಾಗಿ ಮೂಲಭೂತ ಸೌಕರ್ಯಗಳು ನೀಡ್ತಾ ಇಲ್ಲ ಫಸ್ಟು. ಆಮೇಲೆ ಇನ್ನೊಂದೇನಂದ್ರೆ, ನಮ್ದು ಹದಿನಾಲ್ಕನೇ ವಾರ್ಡು ಸ್ಕೂಲ್ ಹತ್ರ ಏನಿದೆ ಅಲ್ಲ, ಅದು ಹಳೇದು, ಅದು ದೊಡ್ಡ ಇತಿಹಾಸ ಇದೆ ಆ ಸ್ಕೂಲಲ್ಲಿ. ನಾನು ಓದಿರೋ ಮನುಷ್ಯನೇ. ಬಟ್ ಅಲ್ಲಿ ಒಂದು ಕಂಪೌಂಡ್ ವ್ಯವಸ್ಥೆ ಇಲ್ಲ. ಎಷ್ಟೋ ವರ್ಷದಿಂದ ನೋಡ್ತಾ ಇದ್ದೀವಿ, ಸುಮ್ಮನೆ ದನ ಕರ ಹಂದಿ ಎಲ್ಲ ತಿರುಗ್ತಾ ಇದ್ದಾವೆ. ಅಲ್ಲಿ ಅಂಗನವಾಡಿ ಸ್ಕೂಲ್ ಮಕ್ಕಳು ಅಡಿಗೆ ಹೊರಗಡೆ ಇಟ್ಟಿರ್ತಾರೆ, ಅವೆಲ್ಲ ಓಡಾಡ್ತವೆ. ಅವರಿಗೆಲ್ಲ ಆ ಮಕ್ಕಳಿಗೆ ಅಲ್ಲಿ ಕುಂತಿರೋ ನೊಣ ಅದ್ರ ಮೇಲೆ ಹೋದಾಗ ಆ ಮಕ್ಕಳಿಗೆ ಆರೋಗ್ಯ ಕೆಡ್ತತೆ. ಹಂಗಾಗಿ ನಾನು ಕೇಳ್ಕೊಳೋದು ಏನಂದರೆ, ಆ ಕಂಪೌಂಡ್ ಒಂದು ಹೊಸ ಕಂಪೌಂಡ್ ಮಾಡಬೇಕು. ಆ ನಂತರ ಅಲ್ಲಿ ಗ್ರಂಥಾಲಯ ಬಂದ್ ಮಾಡಿ ಸುಮಾರು ಒಂದು ಏಳೆಂಟು ವರ್ಷ ಆಯಿತು. ಅಲ್ಲೇ ಮಕ್ಕಳು ಅದು ಇದು ಪಬ್ಜಿ ಅಂಥವು ಇಂಥವು ಮಾಡ್ಕೊಂತ ಹುಡುಗರೆಲ್ಲ ಕೆಟ್ಟೋಗ್ತಿದಾರೆ. ದಯಮಾಡಿ ಅದೊಂದು ಗ್ರಂಥಾಲಯವನ್ನು ಓಪನ್ ಆಗಬೇಕು. ನಮ್ಮ ಏರಿಯಾ ಅಂತ ನಾನು ಹೇಳ್ತಿಲ್ಲ, ಪ್ರತಿಯೊಂದು ವಾರ್ಡ್ನಲ್ಲಿ ಗ್ರಂಥಾಲಯಗಳು ಆಗ ಮಾಡಿಕೊಡ್ಬೇಕಂತ ಕೇಳ್ಕೊಂತೀನಿ. ಅದರ ಜೊತೆಗೆ ಅಲ್ಲಿ ಫಿಲ್ಟರ್ ನೀರಿಂದು ಸುಮಾರು ನಾಲ್ಕೈದು ವರ್ಷ ಆಯ್ತು, ಅದು ಸುತ್ತ ಬಂದಾಗಿದೆ. ಅಲ್ಲಿ ಫಿಲ್ಟರ್ ನೀರು ತರಬೇಕಂದ್ರೆ ಭಾಳ ದೂರ ದೂರ ಹೋಗ್ಬೇಕು ಎಲ್ಲ ಜನಗಳು. ಈ ಇದು ಒಂದೊಂದು ಸರಿ ಡ್ಯಾಮ್ ನೀರು ಸರಿಯಾಗಿ ಫಿಲ್ಟರ್ ಆಗ್ಲಿದ್ದ ಕಾರಣಕ್ಕೆ ಅಲ್ಲಿ ಸು- ಪುರಸಭೆ ಕಡೆಲಿದ್ದ ಇದ್ರೂ ಸುತ್ತ ಅದನ್ನು ಬಂದ್ ಮಾಡ್ಯಾರ. ಅಲ್ಲಿ ಕೆಲಸ ಮಾಡೋಂಥ ಇವರು ಪುರಸಭೆ ಕಾರ್ಯಾಲಯ ಕಡೆಲಿದ್ದ ಬಂದು ಅವರು ಸಿಬ್ಬಂದಿನೂ ಇಲ್ಲ. ಆ ಆ ನಂತರ ಇನ್ನೊಂದು ಏನಂದ್ರೆ, ಈಗ ನಾವು ಸರ್ಕಲ್ಲಿದ್ದ ನಾವು ಪೊಲೀಸ್ ಸ್ಟೇಷನ್ ರೂಟ್ವರೆಗೂ ಈಗ ಪಕ್ಕದಲ್ಲಿ ನಮ್ಮ ಛತ್ರಪತಿ ಶಿವಾಜಿ ಶಾಲೆ ಇದೆ, ಫುಟ್ಪಾತು ಪಕ್ಕದಲ್ಲೇ ಹೆಸರಿಗೆ ಮಾತ್ರ ಇದೆ. ಬಟ್ ಅಲ್ಲೆಲ್ಲ ಅಂಗಡಿಗಳು ಅದು ಇದು ಇಟ್ಕೊಂಡು ಕೆಳಗಡೆ ರೋಡಿಗೆನ ಎಲ್ಲ ಬಂಡಿಗಳೆಲ್ಲ ನಿಂದ್ರಿಸ್ಕೊಂಡು ತರಕಾರಿ ಮಾಡೋದು ಅದೆಲ್ಲ ಮಾಡಿ ಈ ಹೋಗೋ ಮಕ್ಕಳಿಗೆ ಶಾಲೆ ಬಿಟ್ಟಾಗ ಹೋಗೋ ಮಕ್ಕಳಿಗೆ ಆಗಲಿ ಗಾಡಿಗಳು ಓಡಾಡೋಕ್ಕಾಗಲಿ ಭಾಳ ತೊಂದರೆ ಆಗ್ತಿದೆ. ಅದೊಂದು ವ್ಯವಸ್ಥೆ ಮಾಡಬೇಕು. ಆ ಅವ್ರು ಏನು ಮಾಡ್ತಾ ಇದಾರೆ ಬಂಡಿ ಅವ್ರೇನು ಅವ್ರಿಗೊಂದು ಜಾಗ ಕೊಡಲಿ ಪುರಸಭೆ ಇದ್ರಲ್ಲ. ಯಾಕಂದ್ರೆ ಅವರು ಅದಕ್ಕೇನಿದೆ ಇದು ಕಟ್ತಾರ, ಜಕತಿ ಕಟ್ತಾರ, ಅವ್ರಿಗೊಂದು ಜಾಗ ಕೊಡಲಿ. ಬಟ್ ಟ್ರಾಫಿಕ್ ಸುತ್ತ ಸ್ವಲ್ಪ ಸ್ಕೂಲ್ ಬಿಟ್ಟಾಗಲಿ ಮಕ್ಕಳಿಗೆ ಇನ್ನೊಂದ್ರಿಗೆ ತೊಂದರೆ ಆಗ್ಲದಂಗೆ ಅದೊಂದು ವ್ಯವಸ್ಥೆ ಮಾಡಬೇಕು ಪುರಸಭೆ ಅಧಿಕಾರಿಗಳು. ಆಮೇಲೆ ಆ, ನೀರಿನ ವ್ಯವಸ್ಥೆ ಅಂತೂ ಭಾಳ ಭಾಳ ಇಂಪಾರ್ಟೆಂಟ್. ಕುಡಿಯೋಕೆ ನೀರು ಕೇಳ್ತಾ ಇದಾರೆ, ಗಾಳಿ ಬೆಳಕು, ಈಗೇನು ಒಂದು ಕರೆಂಟು ಮೂಲಭೂತ ಸೌಕರ್ಯ ಅಂದ್ರೆ ಸ ಕಾಲುವೆ ಕ್ಲೀನಿಂಗು, ಆಮೇಲೆ ಬೆಳಕು, ಕುಡಿಯೋ ನೀರು. ಕುಡಿಯೋ ನೀರು ಡ್ಯಾಮ್ ತುಂಬಿ ಹರಿತಾ ಇದೆ. ಯಾವ್ಯಾವ ಫ್ಯಾಕ್ಟ್ರಿಗಳಿಗೆ ಕಂಪ್ನಿಗಳಿಗೆ ಕೊಡ್ತಾ ಇದಾರೆ. ಇವತ್ತು ಬಡವರು ವರ್ಷಕ್ಕೊಂದ್ಸರಿ ಟ್ಯಾಕ್ಸ್ ಕಟ್ತಾರೆ ಅದಕ್ಕೆ. ಆದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಮನುಷ್ಯರಿಗಿಲ್ಲ. ಹಾಂ, ಯಾಕೆ ವಾರದಲ್ಲಿ ಎರಡು ಸರಿ ನೀರು ಬಿಡಬಾರ್ದು ಕುಡಿಯೋ ನೀರು ಈ ಅಧಿಕಾರಿಗಳು?
ಯಾ ಯಾವ ಯಾವ ಕಂಪನಿಗಳು ಕೊಡ್ತಾರೆ ನೀರು?
ಅಲ್ಲ, ಈ ನಿಮಗೆ ತಮಗೆಲ್ಲ ಗೊತ್ತಿದ್ದೇ ಇದೆ ಅಲ್ಲ ಸರ್. ಈಗ ಡಿ ಎನ್ ಎಮ್ ಡಿ ಸಿಗೆ ಕೊಡ್ತಾ ಇದ್ದಾರೆ, ಹಾಂ, ಎನ್ ಎಮ್ ಡಿ ಸಿಗೆ ಪೈಪ್ಲೈನ್ ಹಾಕಿರಲ್ಲ ಸರ್.
ತಾವು ಹೇಳ್ತಿದ್ದೀರಲ್ಲ, ಅದಕ್ಕೆ ಕೇಳ್ತೀನಿ.
ಹಾಂ, ಮತ್ತು ಬೇರೆ ಕಂಪ್ನಿಗಳಿಗೆ ಸುತ್ತ ಆಗ್ಯಾವು.
ಡ್ಯಾಮಿಂದ ಜಿಂದಾಲಿ ಕೊಟ್ಟರು.
ಆ, ಜ ಆ ಥರ ಎಲ್ಲ ತಮಗೆಲ್ಲ ಗೊತ್ತಿದ್ದ ವಿಷಯನೇ. ಬಟ್ ಮನುಷ್ಯರಿಗೆ ಫಸ್ಟು ಮೂಲಭೂತ ಸೌಕರ್ಯಗಳು ಕೊಡಬೇಕು. ಬರೀ ಆ ಕಂಪ್ನಿಗಳಿಗೆ ಕೊಟ್ಟರೆ ಇಲ್ಲಿ ಜನಗಳು ಏನು ಕುಡಿಬೇಕು? ಆ ಜನಗಳು ಕುಡಿಯೋ ನೀರು ಸುತ್ತ ಅವೇನು ಆ, ಈಗ ಸಣ್ಣ ಪೈಪ್ನಲ್ಲಿ ಬರ್ತಾವೆ ಅಷ್ಟೇ ಡ್ಯಾಮ್ಲಿದ್ದ. ನಾವು ಸ್ನಾನ ಮಾಡಿದ ನೀರೇ, ನಾವು ಮೈ ತೊಳ್ಕೊಂಡಿದ್ದ ನೀರೇ ಹಳ್ಳಕ್ಕೆ ಹೋಗ್ತಾವೆ. ಅದೇ ಹಳ್ಳದಾಗ ನಾ ಮಳೆ ನೀರು ಬಂದ್ರೆ ಅವನ್ನೇ ಫಿಲ್ಟ್ರ್ ಮಾಡಿ ಮತ್ತೆ ನಮಗೆ ರಿಟರ್ನ್ ಕಳ್ಸಕ್ಕೆ ಸುತ್ತ ಹದಿನೈದು ದಿನ ಇಪ್ಪತ್ತು ದಿನ ಮಾಡ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ, ನೀವೇ ಹೇಳ್ರಿ. ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು.
ಈ ಏನಾಗಿದೆಪ್ಪ ಅಂತಂದ್ರೆ, ಕುರ್ಮಟ್ಟಿಲಿ ಯಾರಾದರೂ ಸತ್ರೆ ಕೆಳಗಡೆ ತರೋದಕ್ಕೆ ಡೌನಲ್ಲಿ ಹೋಗ್ಬೇಕಾದ್ರೆ ಜನ ಎಲ್ಲ ಒತ್ಕೊಂಡ್ ಬೀಳ್ತಾರೆ, ಹೆಣದ ಸಮೇತ ಒತ್ಕೊಂಡ್ ಬೀಳ್ತಾರೆ. ಆ ಹೆಣದ ಸಮೇತ ಒತ್ಕೊಂಡ್ ಬೀಳಬಾರ್ದು ಅಂತಂದ್ರೆ ಕುರುಮಟ್ಟಿಲಿ ನಾವು ದಾರಿ ಕೇಳಿದೀವಿ. ಆ ದಾರಿಗೋಸ್ಕರ ನೀವು ಮುನ್ಸಿಪಾಲ್ಟಿ ಅವರು ಈ ದಿನ ಒಂದು ಐ ಒಂದು ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಲೆಟ್ರು, ಆಮೇಲೆ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂದು ಲೆಟ್ರು, ಈ ಥರ ಒಂದು ವರ್ಷದಿಂದ ಕೊಟ್ಟಿದ್ದೀವಿ ನಾವು. ಅದಕ್ಕೆ ಏನಾದರೂ ಇವರು ಮುನ್ಸಿಪಾಲ್ಟಿ ಅವರು ಸ್ಪಂದಿಸಿದಾರಾ? ಯಾವುದೂ ಸ್ಪಂದಿಸಿಲ್ಲ. ಜನರು ನಾವು ಓಡಾಡೋದು ಯಾವ ಥರ, ನೀರು ಕುಡೋದು ಯಾವ ಥರ, ಅಲ್ಲಿ ಮೂಲಭೂತ ಸೌಕರ್ಯ ಯಾವುದಾದ್ರೂ ಕೇಳಿದ್ರೆ ಬರ್ತೀವಿ, ನೋಡ್ತೀವಿ, ಕೇಳ್ತೀವಿ, ಹೋಗ್ತೀವಿ ಅಂತ ಹೇಳ್ತಾರೆ ಅಷ್ಟೇ ಹೊರತು ಮುನ್ಸಿಪಾಲ್ಟಿಯವ್ರು ಯಾರು ನಮಗೆ, ಪುರಸಭೆಯವರು ಯಾವುದು ನಮಗೆ ಸ್ಪಂದಿಸ್ತಾ ಇಲ್ಲ. ಒಂದು ಈಗ ಆಲ್ರೆಡಿ ಎರಡು ಲೆಟ್ರ್ ನಾವು ಕೊಟ್ಟಿದ್ದೀವಿ ಮುನ್ಸಿಪಾಲ್ಟಿ ಒಳಗೆ. ಎರಡು ಲೆಟ್ರ್ ಕೊಟ್ಟಿರೋದ್ರಿಂದ ಇದು ಮೂರನೇ ಲೆಟ್ರು. ಈ ಮೂರನೇ ಲೆಟ್ರ್ ಕೊಡದೇ ಇದ್ದರೆ ಯಾರು ಮುನ್ಸಿಪಾಲ್ಟಿ ಅವರು ಅಧಿಕಾರಿಗಳಿದಾರೋ ಆ ಅಧಿಕಾರಿಗಳು ಈ ಯಾರಾದರೂ ಜನ ಸತ್ರೆ, ರೋಗದಿಂದ ಸತ್ರೆ ಅದೇ ಅಧಿಕಾರಿಗಳು ಹೊಣೆ ಆಗ್ತಾರೆ, ಆಯ್ತಾ? ಆಮೇಲೆ ಇನ್ನೊಂದೇನಪ್ಪ ಅಂತಂದ್ರೆ, ಜನ ಸತ್ತಾಗ ಒಯ್ಯೋಕೆ ಜಾಗ ಇಲ್ಲಲ್ಲ ನಮಗೆ, ಓಡೋಕೆ ದಾರಿ. ಆ ಮುನ್ಸಿಪಾಲ್ಟಿ ಅವ್ರ ಗಾಡಿ ಬರುತ್ತಲ್ಲ ತಗೊಂಡು ಹೋಗೋಕೆ, ಆ ಗಾಡಿ ಬರ್ಬೇಕಾದ್ರೆ ನಮ್ಮ ಮನೆಗಳು ಮುಂದೆ ಬರಬೇಕು ಹೆಣ ತಗೊಂಡು ಹೋಗಕ್ಕೆ, ಹೌದಾ? ಆ ಗಾಡಿ ಬರೋದು ಕೂಡ ದಾರಿ ಇಲ್ಲ. ಆ ಗಾಡಿ ಬರೋದು ಕೂಡ ದಾರಿ ಇಲ್ಲದಕ್ಕೋಸ್ಕರ ನಾವೇ ಮಾಡ್ತಾ ಇದೀವಿ ಈ ಧರಣಿ ನಾವು ಮಾಡ್ತಾ ಇದೀವಿ ದಲಿತ ಸೇನೆ ಕಡೆಯಿಂದ. ಈ ದಲಿತ ಸೇನೆಯ ಕಡೆಯಿಂದ ನಾವು ಮಾಡ್ತಾ ಇದೀವಿ ಅಂದ್ರೂ ಕೂಡ ಈ ದಲಿತ ಸೇನೆಯವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಈ ಮುನ್ಸಿಪಾಲ್ಟಿ ನಮಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಸಾರ್ವಜನಿಕರಾಗಿ ಸಾರ್ವಜನಿಕ ಕಚೇರಿ ಆಗಿರೋದ್ರಿಂದ ಆ ಸಾರ್ವಜನಿಕ ಕಚೇರಿ ಸಾರ್ವಜನಿಕರಿಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಸಾರ್ವಜನಿಕ ಕುಂದುಕೊರತೆನ ಬಗೆಹರಿಸ್ತಾ ಇಲ್ಲ. ಅದಕ್ಕಾಗಿ ಮೂಲಭೂತ ಸೌಕರ್ಯಗಳು ನಮಗೆ ಬೇಕಾಗಿರೋದೇನಪ್ಪ ಕುರುಮಟ್ಟಿ ವಾರ್ಡಿಗೆ ಅಂತಂದ್ರೆ ದಾರಿ ಬೇಕು, ನೀರು ಬೇಕು, ಚರಂಡಿ ಬೇಕು, ಆಮೇಲೆ ಮಹಿಳೆಯರ ಶೌಚಾಲಯ ಬೇಕು. ಅದಕ್ಕಾಗಿ ನಾವು ಈ ಹೋರಾಟನ ಮುಂದುವರಿಸ್ತೀವಿ, ಕಠಿಣವಾಗಿ ಮಾಡ್ತೀವಿ. ಮುಂದೆ ಇದೇನಾದರೂ ದಾರಿ ಆಗಲಿಲ್ಲ, ಚರಂಡಿ ಆಗಲಿಲ್ಲ, ಮಹಿಳೆಯರ ಶೌಚಾಲಯ ಆಗಲಿಲ್ಲ ಅಂತಂದ್ರೆ ಮುಂದೆ ದೊಡ್ಡ ಉಗ್ರ ಹೋರಾಟನ ನಾವು ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ, ಇಲ್ಲ ಅಂತಲ್ಲ. ಮುಂದೇನಾದ್ರೂ ಇವ್ರು ಕೊಡ್ಲಿಲ್ಲ ಅಂತ ಕೇಳ್ರಿ, ಮೇಲಧಿಕಾರಿ ಡಿ ಸಿ ಬಿಟ್ಟು ಮೇಲಧಿಕಾರಿ ಯಾರಿರ್ತಾರೆ, ಗೌರ್ಮೆಂಟ್ ಅಧಿಕಾರಿಗಳು ಯಾರಿರ್ತಾರೆ, ಅವ್ರ ಹತ್ರ ಹೋಗಿ ನಾವು ಮನವಿ ಕೊಡ್ತೀವಿ. ಆಮೇಲೆ ಯಾರು ಹೊಣೆ ಆಗಲ್ಲ, ಜನ ಜನ ಹೊಣೆ ಆಗಲ್ಲ, ಅಧಿಕಾರಿಗಳೇ ಹೊಣೆ ಆಗ್ತಾರೆ. ಆ ಹೊಣೆಗೆ ತಾವೇ ಹೊಣೆ. ಅದಕ್ಕಾಗಿ ನಾವು ಜನರು ನಿಮ್ಮ ಮೇಲೆ ಬಿಟ್ಟಿದ್ದೀವಿ. ಅದಕ್ಕಾಗಿ ನಮ್ಮ ಕುಂದುಕೊರತೆಗಳನ್ನ ಬಗೆಹರಿಸ್ಬೇಕಂತೇಳಿ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಇದ್ದೀವಿ. ನಮಸ್ಕಾರ.
ಪುರಸಭೆ ಅಧ್ಯಕ್ಷ ಮಾತನಾಡಿ, ಸಂಡೂರಿನ ಸಾರ್ವಜನಿಕರು ಯಾವುದೇ ಭಯ ಪಡದೆ ಏನೇ ಸಮಸ್ಯೆ ಇರಲಿ ನಮ್ಮ ಬಳಿ ಬಂದು ಮುಕ್ತವಾಗಿ ಪರಿಹಾರ ಕಂಡುಕೊಳ್ಳಬಹುದು ಎಂದು ವಿನಂತಿ ಮಾಡಿದರು. ಸಂಘಟನೆಯ ಯಾವುದೇ ಸಮಸ್ಯೆ ತಂದರೂ ಅವರಿಗೆ ನ್ಯಾಯ ಮಾಡಿಕೊಡಲು ನಾವು ಸಿದ್ಧ. ಸಂಡೂರಿನ ಸಾರ್ವಜನಿಕರಿಗೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ ಎಂದು ತಿಳಿಸಿದರು.
ಹಾಗೆ ಮೂಲಭೂತ ಸೌಕರ್ಯ ಇಲ್ಲ, ಫಾರಂ ತ್ರೀ ಇಲ್ಲ, ಸರಿಯಾದ ರೀತಿ ರಸ್ತೆ ಇಲ್ಲ, ಆಮೇಲೆ ನೀರಿಲ್ಲ, ಕರೆಂಟ್ ಬೆಳಕಿಲ್ಲ ಅಂತಂದೇಳಿ ಸಾಂಕೇತಿಕವಾಗಿ ಧರಣಿ ಮಾಡ್ತಿದ್ದಾರೆ. ಈ ರೀತಿ ಅವರ ಮೂಲಭೂತ ಸೌಕರ್ಯಗಳು ಬೇಕಂತ ಹೇಳ್ತಿದ್ದಾರೆ. ಅದಕ್ಕೆ ತಾವೇನು ಹೇಳ್ತೀರಿ?
ಆ್ಯಕ್ಚುಲಿ ಅವರು ಹೋರಾಟ ಹಮ್ಮಿಕೊಂಡಿದ್ದಾರಲ್ಲ, ಅದಕ್ಕಿಂತ ಮುಂಚೆನೇ ನಾವು ಇಪ್ಪತ್ನಾಲ್ಕು ಹದಿಮೂರನೇ ತಾರೀಕಿಗೆ ಸಾರ್ವಜನಿಕರು ಎಲ್ಲರೂ ಏನೋ ಕುಂದು ಕೊರತೆ ಇದ್ದರೂ ಕೂಡ ಎಂ ಪಿ ಅವರ ಎಮ್ ಎಲ್ ಎ ಅವ್ರ ಸಮ್ಮುಖದಲ್ಲಿ ಎ ಸಿ ಅವರು ಕೂಡ ಬರ್ತಾರೆ. ಅವತ್ತಿನ ಆಹ್ವಾನ ಮಾಡಿದ್ವಿ. ಅವತ್ತು ಏನೇ ಇರಲಿ, ಇಡೀ ಇಪ್ಪತ್ತ್ಮೂರು ವಾರ್ಡ್ ಸಮಸ್ಯೆ ಏನಿದಾವಲ್ಲ ಅವತ್ತು ಪರಿಹಾರ ಕೊಡ್ಬೇಕು ಅವರಿಗೆ. ಅದಕ್ಕೆ ಅದಕ್ಕೆ ಪರಿಹಾರ ಹುಡುಕ್ಬೇಕಂತೇಳಿ ನಾವು ನಮ್ಮ ಸದಸ್ಯರು, ಉಪಾಧ್ಯಕ್ಷರು, ಅವ್ರ ಜೊತೆಗೆ ಎಮ್ ಎಲ್ ಎ ಸಾಹೇಬರು, ಎಂ ಪಿ ಸಾಹೇಬರು ಅವ್ರ ಸಮ್ಮುಖದಲ್ಲಿ ಇಪ್ಪತ್ತ್ಮೂರನೇ ತಾರೀಕು ನಾವು ಒಂದು ಆಲ್ರೆಡಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅದ್ರದ್ದು ಇನ್ ಬಿಟ್ವೀನ್ ಇವ್ರು ತೊಗೊಂಡಿದ್ದಾರೆ. ಅದಕ್ಕೆ ನಾವು ಅವ್ರದ್ದು ಏನು ಸಮಸ್ಯೆಗಳಿದಾವೆ ಅದಕ್ಕೆ ಪರಿಗಣನೆಗೆ ತೊಗೊಂಡು ಏನು ಕಾನೂನುಬದ್ಧವಾಗಿ ಏನು ಕೆಲಸ ಮಾಡಿಕೊಡ್ಬೇಕು ಅದಕ್ಕೆ ನಾವು ಮಾಡಿಕೊಡ್ತೀವಿ.
ಅವ್ರು ಹೇಳ್ತಿದ್ದಾರೆ ಒಂದು ಫಾರಂ ತ್ರೀ ಕೊಡಾಕ ತೊಂಬತ್ತು ದಿನ ಬೇಕು ತೊಗೊಳ್ತಿದ್ದಾರೆ, ಇವತ್ತು ಸಾರ್ವಜನಿಕರು ಎಲ್ಲಿ ಹೋಗ್ಬೇಕು ಅಂತ ಕೇಳ್ತಿದ್ದಾರೆ.
ಅವರು ಹೇಳ್ತಿರೋದು ಏನಿದೆ, ಕೆಲವು ವಿಷಯ ಇರ್ಬೋದು, ಬಟ್ ನಮ್ಮ ಗಮನದಲ್ಲಿ ಬಂದಿರೋವು ಏನಿದೆ ನಾವು ಚೀಫ್ ಆಫೀಸರ್ಗೆ ಹೇಳಿದ್ದೀವಿ ಆಲ್ರೆಡಿ. ಅವರು ಅದಕ್ಕೆ ಲಾಸ್ಟ್ ವೀಕ್ ಕೂಡ ಫಾಲೋ ಅಪ್ ಮಾಡಿ ಮಾಡಿದ್ದಾರೆ. ಅದು ಅಂತ ಯಾವ ಗಮನಕ್ಕೆ ಬಂದಿಲ್ಲ, ನಮ್ಮ ನನ್ನ ಗಮನಕ್ಕೆ ತೊಗೊಂಡು ಬರ್ರಿ ಅಂತ ಹೇಳಿದ್ರು ಅವರಿಗೆ. ಪ್ರಾಮಾಣಿಕವಾಗಿ ಅವ್ರಿಗೆ ಏನು ಬೇಕಾದೆಲ್ಲ ನಾವು ಮಾಡಿಕೊಡ್ತೀವಿ.
ಈ ಕುರುಮಟ್ಟಿ ಜಾಗದಲ್ಲಿ ಯಾರಾದ್ರೂ ಸತ್ರೆ ಆ ಹೆಣ ತಗೊಂಡು ಹೋಗಕ್ ರಸ್ತೆ ಇಲ್ಲ ಅಂತ ಹೇಳ್ತಿದ್ದಾರೆ.
ಕುರುಮಟ್ಟಿದೇನಿದೆ ಈಗ ಸಪ್ರೇಟಾಗಿ ಅಲ್ಲಿ ಸರ್ವೆ ನಂಬರ್ ನೂರ ಮೂವತ್ತೆಂಟು ಆ್ಯಂಡ್ ನೂರ ಮೂವತ್ತೊಂಬತ್ತು ನೂರ ಮೂವತ್ತೊಂಬತ್ತು ಸ ನಮ್ಮ ಸಂತೋಷ್ ಲಾಡ್ ಸಾಹೇಬರು ಅದು ಒಂದು ಎಕರೆ ಏನಿತ್ತು ಚಿಲ್ಲರ ಅದು ತೊಗೊಂಡು ಅವ್ರಿಗೆ ಕೆಲವು ಪಟ್ಟಗಳು ಕೊಟ್ಟಿದ್ದಾರೆ, ಅವ್ರು ಸಮ್ ಆಗಿದೆ. ಅದ್ರ one thirty eight survey number ಏನಾಗಿದೆ ಅದು ಆ್ಯಕ್ಚುಲಿ ಅದು ಎ ಸಿ ಕೋರ್ಟಲ್ಲಿ ಈ ಪ್ರೆಸೆಂಟ್ ಇದೆ. ಅದು ಕಾನೂನು ತೊಡಕುಗಳಿದಾವೆ ಅದಕ್ಕೆ. ಅದು ಸಾರ್ವಜನಿಕವಾಗಿ ನಾವು ಏನು ಪ್ರಯತ್ನ ಮಾಡ್ತಾ ಇದೀವಿ ಮಾಡ್ತಾ ಇದ್ದೀವಿ, ಬಟ್ ಅದು ಲೀಗಲ್ ಆಗಿ ಅಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಅಲ್ಲಿ ಕೆಲವು ಫಾರ್ಮ್ ತ್ರೀ ಇಶ್ಯೂ ಇದೆ. ರೋಡು ಅದು ಗುಡ್ಡ ಪ್ರದೇಶ ಇರೋದ್ರಿಂದ ಸ್ವಲ್ಪ ರೋಡು ಆಗಲಿ ಸ್ವಲ್ಪ ಡ್ರೈನೇಜ್ ಆಗಲಿ ಅಲ್ಲಿ ಒಂದು ತೊಂದರೆ ಆಗ್ತಾಯಿದೆ. ಇದು ನಮ್ಮ ಶಾಸಕರ ಗಮನಕ್ಕೆ ಕೂಡ ಅವರು ಭಾಳ ಸೀರಿಯಸ್ ಆಗಿ ಇದು ತೊಗೊಂಡಿದ್ದಾರೆ. ಎಂ ಪಿ ಸಾಹೇಬರು ಕೂಡ ಇದ್ರ ಬಗ್ಗೆ ಪ್ರಯತ್ನ ಮಾಡ್ತಾನೆ ಇದ್ದಾರೆ. ಅದಕ್ಕೆ ಏನು ಪ್ರಾಮಾಣಿಕವಾಗಿ ಕಾನೂನು ರೀತಿಯಿಂದ ಏನು ಅವರು ಸಲಹೆ ತಗೊಂಡು ನಾವು ಕೂಡ ಏನು ಪ್ರಯತ್ನ ಮಾಡೋದು ಮುನ್ಸಿಪಾಲ್ಟಿ ಕಡೆಯಿಂದ ಮಾಡಿಬಿಟ್ಟು ಅದಕ್ಕೆ ಪರಿಹಾರ ಹುಡ್ಕೋ ಪ್ರಯತ್ನ ನಾವು ಮಾಡ್ತೀವಿ.
ಹೆಣ್ಮಕ್ಳಿಗೆ ಸರಿಯಾದ ರೀತಿಯಿಂದ ಶೌಚಾಲಯ ವ್ಯವಸ್ಥೆ ಇಲ್ಲ ಅಂತ ಹೇಳ್ತಾರೆ.
ಅಲ್ಲಿ ಶೌಚಾಲಯಕ್ಕೆ ಏನಿದೆ ಆಲ್ರೆಡಿ ಒಂದು ಶೌಚಾಲಯಕ್ಕೆ ಅಂತೇಳಿ ಸಾರ್ವಜನಿಕ ಶೌಚಾಲಯಕ್ಕೆ ಅಂತ ಮತ್ತೆ ಗ್ರ್ಯಾಂಟ್ ಕೂಡ ಇದೆ. ಅಲ್ಲಿ ಜಾಗ ಏನಿದೆ ಒನ್ ಥರ್ಟಿ ಏಟ್ ಸರ್ವೆ ನಂಬರಲ್ಲಿ ಪ್ರಾಬ್ಲಮ್ ಇರೋದ್ರಿಂದ ಮತ್ತು ಬೇರೆ ಕಡೆ ಪ್ರಾಬ್ಲಮ್ ಇರೋದ್ರಿಂದ ಅದು ಸ್ವಲ್ಪ ಲೀಗಲ್ ಇಶ್ಯೂ ಇದೆ. ಅದು ಕ್ಲಿಯರ್ ಮಾಡಿ ಅದಕ್ಕೆ ಎಲ್ಲಿ ಮಾಡ್ಬೇಕಂತೇಳಿ ಅಲ್ಲಿ ಸದಸ್ಯರು ನಾವು ಎಲ್ಲರೂ ಸೇರಿ ಅದಕ್ಕೆ ಒಂದು ಸೊಲ್ಯೂಷನ್ ಹುಡುಕ್ತೀವಿ.
ಈ ಪಟ್ಟಣದಲ್ಲಿ ಗ್ರಂಥಾಲಯಗಳು ಹಾಳು ಬಿದ್ದೋಗ್ಬಿಟ್ಟಿದಾವೆ, ಯಾವ್ದನ್ನ ಪು- ಪುನರ್ಚೇತನ ಮಾಡ್ತಾ ಇಲ್ಲ.
ಹಾಂ, ಗ್ರಂಥಾಲಯ ಅಂತ ಹೇಳಿದರೆ ಈಗ ನಮ್ಮ ಅವರು ದಲಿತ ಸೇನೆ ಕಡೆಯಿಂದ ಅವ್ರು ಕೇಳ್ತಿರೋದು ಒಂದು ಚಪ್ರದಳ್ಳಿಯಲ್ಲಿ ಒಂದು ಗ್ರಂಥಾಲಯ ಇದೆ. ಅದಕ್ಕೆ ಅವರು ಅಂಬೇಡ್ಕರ್ ಭವನ ಅಂತೇಳಿ ಹೆಸರು ಮಾಡ್ಲಿಕ್ಕೆ ಕೊಟ್ಟಿದ್ರು ನಮಗೆ. ಅದು ನಾವು ಆಲ್ರೆಡಿ ಮೀಟಿಂಗಲ್ಲಿ ಇಟ್ಬಿಟ್ಟು ಡಿ ಸಿ ಆಫೀಸ್ ನಾವು ಪಾಸ್ ಕೂಡ ಮಾಡಿದ್ವಿ.
ಪಾಸ್ ಮಾಡಿದ್ವಿ, ಪಾಸ್ ಮಾಡಿ
ಅದಕ್ಕೆ ಹೆಸರು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಇರಲಿ ಅಂತೇಳಿ ಎಲ್ಲೂ ಅಬ್ಜೆಕ್ಷನ್ ಇರ್ಲಾರ್ದಂಗೆ ಗ್ರಂಥಾಲಯಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಗ್ರಂಥಾಲಯ ಅಂತ ಹೆಸರಿಟ್ಟು ಕಳಿಸಿದ್ವಿ.
ಗ್ರಂಥಾಲಯ.
ಅದು ಅಪ್ರೂವ್ ಆಗಿ ಬಂದ ತಕ್ಷಣ ಅದಕ್ಕೇನೇನು ನಾವು ಆಡಳಿತ ಪಕ್ಷ ಆಗಿ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗಿರೋಂಥ ಗೌರವ ನಮಗೆ ಯಾವತ್ತಿಗೂ ಕಡಿಮೆ ಆಗೋದಿಲ್ಲ. ಅದು ಮುಂದೆ ಯಾವ ಥರ ಇದೆ ಅಂತ ಹೇಳಿದರೆ ತಾಯಿ ಮಗಂದು ಯಾವ ಥರ ಅನುಬಂಧ ಇರ್ತದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ನಮ್ಮ ಅವ್ರ ಬಗ್ಗೆ ಏನೇ ಇರಲಿ, ನಮ್ಮ ಶಾಸಕರಾಗಲಿ ಸದಸ್ಯರಾಗಲಿ ಉಪಾಧ್ಯಕ್ಷರಾಗಲಿ ನಮ್ಮ ಇಡೀ ಸಂಡೂರು ಯಾರೇ ಇರಲಿ, ಅವ್ರ ಬಗ್ಗೆ ಗೌರವ ಯಾವತ್ತೂ ಕಡಿಮೆ ಆಗಿಲ್ಲ. ಯಾರು ಹೋರಾಟ ಮಾಡಬೇಕು ನಮಗೆ ಅದ್ರ ಬಗ್ಗೆ ಏನಂತೀರ ನೀವು, ಮನವರಿಕೆ ಮಾಡಿಕೊಡಬೇಕಂತ ಅವಶ್ಯಕತೆ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಗೌರವ ನಮಗಿದೆ ಅದು ನಾವು ಅಚ್ಚುಕಟ್ಟಾಗಿ ನಿಭಾಯಿಸ್ತೀವಿ.
ಸರ್, ಆಮೇಲೆ ರಸ್ತೆ ಬಳಿ ಅಂಗಡಿಗಳು ನಿಮ್ಮ ಗಮನಕ್ಕಿದೆ ಆಲ್ರೆಡಿ. ಒಂದು ಸರಿ ಸಭೆ ಮಾಡ್ಬೇಕಾದ್ರೂ ಕೂಡ ಹೇಳಿದ್ರು, ಆದ್ರೂ ಕೂಡ ಹಂಗೆ ಇದೆ ಅದು.
ಅದು ಸಾರ್ವಜನಿಕರಿಂದ ಬಹಳ ಕಂಪ್ಲೇಂಟ್ಸ್ ಬಂದಿದೆ.
ಹ್ಞೂ
ಅಲ್ಲಿ ಏನಾಗಿದೆ, ಬಡ ಜನರು ವ್ಯಾಪಾರ ಮಾಡ್ತಿದ್ದಾರೆ.
ಸರಿ.
ಅವ್ರಿಗೆ ಕೂಡ ಆಲ್ರೆಡಿ ನಾವು ನೋಟಿಸ್ ನೋಟಿಸ್ ಕೊಟ್ಟರೆ ಲೀಗಲಿ ಇದಾಗ್ತದೆ ಅಂತೇಳಿ ಆಫೀಸರ್ಸ್ ಕೂಡ ಹೇಳಿಸಿದ್ವಿ. ನಾನು ಹೋಗಿ ಲಾಸ್ಟ್ ವೀಕ್ ಎಲ್ಲ ಹೇಳಿದ್ದೀವಿ. ಅದಕ್ಕೆ ಏನಾಗಿದೆ, ಯು ಜಿ ಡಿ ಕೂಡ ಒಂದು ಕಾರ್ಯಕ್ರಮ ಇದೆ, ಬ್ಯಾಲೆನ್ಸ್ ಇದೆ ವರ್ಕ್ ಮೇನ್ ರೋಡ್ ಆಗೋದು. ಆ U G D work start ಆಗ್ತದೆ, ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತಿದ್ದು. ಆದಮೇಲೆ ಅವ್ರಿಗೆ ಯಾವ ಥರ ಅವ್ರಿಗೆ ವ್ಯವಹಾರಕ್ಕೆ ತೊಂದರೆ ಆಗಿರಬಾರ್ದು, ಸಂಡೂರು ಕೂಡ ಒಂದು ನೀಟಾಗಿ ಸುಂದರವಾಗಿ ಕಾಣಬೇಕು, ಅದು ಕೂಡ ನಮ್ಮದು ಪ್ರಾಮಾಣಿಕವಾಗಿ ಪ್ರಯತ್ನ ಇದೆ.
ಮೀಟಿಂಗ್ ಐತೆ.
ಅದಕ್ಕೆ ಸ್ವಲ್ಪ ದಿನ ಕೆಲವರಿಗೆ ಸ್ವಲ್ಪ ತೊಂದರೆ ಆಗ್ಬೋದು. ಅದಕ್ಕೆ ಆ ತೊಂದರೆ ಆಗ್ಲಾರ್ದಂಗೆ ಏನು ಪರಿಹಾರ ಹುಡುಕ್ಬೇಕಂತ ನಾವು ನೋಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಶಾಶ್ವತವಾಗಿ ಅವ್ರಿಗೆ ಏನು ಪರಿಹಾರ ಅಂದರೆ ವ್ಯಾಪಾರ ಮಾಡ್ಲಿಕ್ಕೆ ಅವ್ರಿಗೆ ಏನು ಅನುಕೂಲ ಆಗಬೇಕು ಅದು ನಾವು ಮಾಡಿಕೊಡ್ತೀವಿ.
ಇದೊಂದು ಸಂಡೂರು ಪಟ್ಟಣದಲ್ಲಿ ಆರ್ ಒ ಪಾಯಿಂಟ್ಗಳನ್ನು ನೇಮಕ ಮಾಡಿದ್ರು. ಅವು ಅವನ್ನ ಆಳವಾಗಿ ಬಿಟ್ಬಿಟ್ರು, ಅದನ್ನ ವ್ಯವಸ್ಥೆ ಮಾಡಲಿಲ್ಲ, ಆ ದುರಸ್ತಿ ವ್ಯವಸ್ಥೆ ಮಾಡಲಿಲ್ಲ. ಆ ಈ ಸಾರ್ವಜನಿಕರ ಹಣ ಪೋಲಾಯ್ತಲ್ಲಿ, ಆಮೇಲೆ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ ಆಗಿಲ್ಲ ಅಂತಂದೇಳಿ ಹೇಳ್ತಿದ್ರು. ಇದ್ರ ಬಗ್ಗೆ ಏನು ಹೇಳ್ತೀವಿ?
ಸಾರ್ವಜನಿಕವಾಗಿ ಅವರು ಯಾವುದೋ ಒಂದು ಇಡೀ ಸಂಡೂರಲ್ಲಿ ಇರೋದ್ರಲ್ಲಿ ಈಗ ಅವ್ರದ್ದು ಅವ್ರದ್ದು ಹೇಳ್ತಿರೋದೇನಂದ್ರೆ ಕೆಲವೊಂದು ಚಪ್ರದಳ್ಳಿಯಲ್ಲಿ ಒಂದು ಆಗಿಲ್ಲ ಅಂತೇಳಿ ಫೋಟೋ ಹಾಕಿದ್ದು ನಾನು ನೋಡಿದೆ. ಇವತ್ತು ಇವಾಗ ನೀವು ಆನ್ ಮಾಡಿ ನೋಡ್ರಿ, ನೀರು ಬರ್ತದೆ. ಅಲ್ಲಿ ಏನಾಗಿದೆ, ಪ್ರತಿಯೊಂದು ಮನೆಯಲ್ಲಿ ಸ್ವಲ್ಪ ನೀರು ಎಲ್ಲ ಬರ್ತಾ ಇದೆಯಲ್ಲ, ಯೂಸ್ ಮಾಡ್ಕೊಳ್ಳೋ ಸ್ವಲ್ಪ ಕಡಿಮೆ ಇದೆ. ಅದಕ್ಕೆ ಯಾವುದೇ ಏನು ತೊಂದರೆ ಇದ್ರೂ ಕೂಡ ನಮ್ಮ ಗಮನಕ್ಕೆ ತರಲಿ, ನಾವು ಏನು ಮಾಡಬೇಕು ಅವು ಇಮಿಡಿಯೇಟ್ ಆಕ್ಷನ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ. ಅವ್ರಿಗೆ ನಮ್ಮ ಗಮನಕ್ಕೆ ತರೋದಂದ್ರೆ ಪ್ರಯತ್ನ ಮಾಡಿದರೆ ಸಾಕು.
ಓಕೆ,
ಇರ್ತಕ್ಕಂಥ ನೀರನ್ನ ಎನ್ ಎಮ್ ಡಿ ಸಿ ಅವರಿಗೆ ಅಥವಾ ಬಿ ಎಮ್ ಎಲ್ ಅವರಿಗೆ ಕೊಡ್ತಾ ಇದ್ದಾರೆ ಅಂತ ಹೇಳ್ತಿದ್ದಾರೆ.
ಏನಿದೆ ಆ್ಯಕ್ಚುಲಿ ಅಲ್ಲಿ ಇರೋದು ನಮ್ಮ ಸಂಡೂರಲ್ಲಿ ಪಾಪ್ಯುಲೇಷನ್ನು ಮೊದಲು ಮಾಡಿರೋದು ಇಪ್ಪತ್ತೈದು ಸಾವಿರ ಪಾಪ್ಯುಲೇಷನಿಗೆ ಅದು ನೀರು ವ್ಯವಸ್ಥೆ ಆಗಿತ್ತು. ಈಗ ಅದಕ್ಕಾಗಿ ಈಗ ನಮ್ಮ ಸಂಡೂರು ನಲ್ವತ್ತು ಸಾವಿರ ದಾಟಿ ಆ ಪಾಪ್ಯುಲೇಷನಿಗೆ ನಾವು ಏನು ಮಾಡಬೇಕು, ಅದಕ್ಕಾಗಿ ಐವತ್ತಾರು ಸಾವಿರ ಐವತ್ತ ಆರು ಕೋಟಿಯಲ್ಲಿ ಒಂದು ಅನುದಾನ ರಿಲೀಸ್ ಆಗಿ ಈಗ ವರ್ಕ್ ಕೂಡ ಸ್ಟಾರ್ಟ್ ಆಗ್ತದೆ. ಅದು ಆ ನೀರು ಸಂಡೂರಿಗೆ ಬಂದುಬಿಟ್ರೆ ನಿಮಗೆ ಯಾವುದು ನೀರಿನ ತೊಂದರೆ ಆಗೋದಿಲ್ಲ.
ಎಷ್ಟು ದಿನ ಆಗ್ಬೋದು ಅಂತೀರ ಅದಕ್ಕೆ?
ಅದು ಒಂದು ಏಯ್ಟೀನ್ ಮಂತ್ಸ್ ಅವ್ರಿಗೆ ಗ್ರೇಸ್ ಪೀರಿಯಡ್ ನಾವು ಕೊಟ್ಟಿರೋದು ಮಾಡಿಕೊಡ್ಬೇಕಂತೇಳಿ. ಅದರೊಳಗಡೆ ನಾವು ಕೂಡ ಈಗ ಆಲ್ರೆಡಿ ಊರಲ್ಲಿ ಶಾಸಕರು ಕೂಡ ನನಗೆ ಆಲ್ರೆಡಿ ಆದೇಶ ಕೂಡ ಕೊಟ್ಟಿದ್ದಾರೆ. ಅಂದರೆ ಏನಂತೇಳಿ, ಇಡೀ ಸಂಡೂರಲ್ಲಿ ಎಲ್ಲೆಲ್ಲಿ ಬೋರ್ ನೀರು ಬೋರ್ ಎಲ್ಲಿ ಹಾಕಬೇಕು ಅದೊಂದು ಪ್ಲ್ಯಾನ್ ಮಾಡಿರಿ. ನಾಳೆ ಮುಂದೆ ಸಮ್ಮರ್ ಸೀಸನಲ್ಲಿ ಯಾವುದೇ ತೊಂದರೆ ಆಗ್ಲಾರ್ದಂಗೆ ಎಲ್ಲೆಲ್ಲಿ ಪಾಯಿಂಟ್ಸ್ ನೋಡ್ರಿ, ಆ ಬೋರ್ ನೀರು ಕೂಡ ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲ ಏನು ವ್ಯವಸ್ಥೆ ಮಾಡಬೇಕು ನಾವು ಮಾಡ್ತೀವಿ.
ಸರ್ಕಾರಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಗಳು ಕಲ್ಪಿಸೋಕೆ ಆಗ್ತಾ ಇಲ್ಲ
ಅಂಥವಿದ್ರೆ ಅರ್ಜಿ ನಮಗೆ ಕೊಡಿ.
ಕೊಟ್ಟು ಹೋಗಿದ್ದೀವಿ ನಿಮ್ಮ ಮ- ಮೇ- ಪುರಸಭೆ ಅಧಿಕಾರಿಗಳು ಇದುವರೆಗೂ ಅದು ಅಲ್ಲ ಅಲ್ಲ ನಾನು ನಾನೇ
ನಮ್ಗೆ ಯಾವ ಅವ್ರ ಗಮನಕ್ಕೆ ನಾನು ಇವತ್ತೇ ಹೇಳ್ತೀನಿ, ಆ ಥರ ಇದ್ರೆ ಏನಾದ್ರು ಪಾರ್ಕ್ ಇರಲಿ.
ಹದಿನೆಂಟು ಹದಿನಾಲ್ಕನೇ ವಾರ್ಡ್ ಸುಭಾಷ್ ನಗರ ಎಂಟುಕೊಳ ಶಾಲೆಯಿಂದ ನಾನೇ ಕೊಟ್ಟೋಗಿದ್ದೀನಿ. ಇವತ್ತಿನವರೆಗೆ ಯಾವ ಅಧಿಕಾರಿ ಆಗಲಿ, ಯಾವ ಸದಸ್ಯರಾಗಲಿ, ಆ ವಾರ್ಡಿನ ಸದಸ್ಯರಾಗಲಿ, ನೀವು ಆಗಲಿ, ಯಾರು ಅಲ್ಲಿ ಬಂದು ಇಳಕ್ ನೋಡಿಲ್ಲ.
ಅದು ಹದಿನೆಂಟನೇ ವಾರ್ಡಿಗೆ ನಾನೇ ಬಂದಿದ್ದೆ.
ಹದಿನಾಲ್ಕನೇ ವಾರ್ಡ್.
ಹದಿನಾಲ್ಕನೇ ವಾರ್ಡ್ ಇದೆ, ಎಂಟು ಕೊಳೆ ಹತ್ರ, ಸ್ಕೂಲ್ ಹತ್ರ.
ಅವತ್ತು ನೀವು ನೀವು ಬಂದು ಪರ್ಸನಲ್ ಆಗಿ ವಿಸಿಟ್ ಮಾಡಿದ್ರೆ ಅಷ್ಟೇ.
ನಾನೇ ಬಂದು ಬಂದಿದ್ದೀನಿ.
ಬಂದು ಮತ್ತೆ ತಿರುಗಿ ದಿನ ನೀವು ಹೇಳಿದ್ರೆ ಲೆಟರ್ ಕೊಡ್ರಿ ಅಂತೇಳಿ ನಾನು ಬಂದು ನಿಮ್ಮ
ಇನ್ನೋರಿಗೆ ನನ್ನ ಹತ್ರ ಲೆಟರ್ ಬಂದಿಲ್ಲ, ಅದು ಕೊಡಿ. ನಾವು ಏನ್
ಇದೇ ಸಾರ್ವಜನಿಕರೇ ಆಗ್ತಿರ್ತಕ್ಕಂಥ ತೊಂದರೆ. ಅಲ್ಲಿ ಅಧಿಕಾರಿಗಳಿಗೆ ಕೊಟ್ರೆ ನಿಮಗೆ ತಲುಪಲ್ಲ, ನಿಮಗೆ ಕೊಟ್ರೆ ಅವ್ರಿಗೆ ತಲುಪಲ್ಲ ಅನ್ನೋ ಒಂದು ಸಾರ್ವಜನಿಕರ ಒಂದು
ಆ ಥರ ಏನು ನೀವು ತಪ್ಪು ಅನ್ನು ಭಾವಿಸಬೇಡ್ರಿ. ನಿಮ್ಗೆ ಏನಿದ್ರು ಕೂಡ ನಾವು ನಿಮಗೆ ಇಪ್ಪತ್ತು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮಗೆಲ್ಲರಿಗೂ ಸಿಗ್ತಿರ್ತೀವಿ. ಫೋನಲ್ಲಿ ಸಿಗ್ತೀವಿ, ಆಫೀಸಲ್ಲಿ ಸಿಗ್ತೀವಿ, ಎಲ್ಲಾದರೂ ಹೇಳ್ರಿ ನೀವು. ನಿಮ್ಮ ತೊಂದರೆಗಳಿಗೆ ನಾವು ಸ್ಪಂದನೆ ಮಾಡಕ್ಕೆ ಯಾವತ್ತಿಗೂ ರೆಡಿ ಇರ್ತೀವಿ. ಅಧಿಕಾರಿಗಳು ಕೆಲಸ ಮಾಡಿಲ್ಲ ಅಂತೇಳಿ ಹೇಳ್ರಿ. ಅವ್ರ ಬಗ್ಗೆ, ಅವ್ರ ಮೇಲೆ ಏನು ಕಾನೂನಾತ್ಮಕ ಆ, ಕ್ರಮ ತಗೋಬೇಕು, ನಾವು ನೇರ ನಿಷ್ಠುರವಾಗಿ ತಗೊಂಡ್ವಿ.